ಸಂಡೂರು ತಾಲೂಕಿನ ಚೋರನೂರು ಹೋಬಳಿಯ ಬೊಮ್ಮಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ದೇವರ ಬುಡ್ಡೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಸ್ವಸಹಾಯ ಸಂಘದ ಹೆಸರಿನಲ್ಲಿ ಸಂಭವಿಸಿದ ಘಟನೆಯಿಂದ ಗ್ರಾಮಸ್ಥರಲ್ಲಿ ತೀವ್ರ ಅಸಮಾಧಾನ ಉಂಟಾಗಿದೆ. ಗ್ರಾಮಸ್ಥರ ದೂರಿನ ಪ್ರಕಾರ ಬೊಮ್ಮಘಟ್ಟದಲ್ಲಿರುವ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಮ್ಯಾನೇಜರ್ ಪ್ರಕಾಶ್ ಜ್ಯೋತಿಯವರು ಗ್ರಾಮದ ಸುಮಾರು ತೊಂಬತ್ತು ಜನರ ಬ್ಯಾಂಕ್ ಖಾತೆಗಳನ್ನು ಲಾಕ್ ಮಾಡಿದ್ದಾರೆ. ಈ ಹಳ್ಳಿಗರು ಮುಖ್ಯವಾಗಿ ರೈತರು ಮತ್ತು ದಿನನಿತ್ಯ ಕೂಲಿ ಮಾಡುವ ಬಡ ಕಾರ್ಮಿಕರಾಗಿದ್ದು, ಅವರು ತಮ್ಮ ದಿನಚರಿಯ ಜೀವನವನ್ನು ವೇತನದ ಮೇಲೆ ನಿರ್ವಹಿಸುತ್ತಿದ್ದಾರೆ. ಗ್ರಾಮಸ್ಥರು ಧರ್ಮಸ್ಥಳ ಸಂಘದ ಮೂಲಕ ಸಾಲ ಪಡೆದಿದ್ದು ಅದನ್ನು ನಿಯಮಿತವಾಗಿ ಕಂತುಗಳಲ್ಲಿ ತೀರಿಸುತ್ತಿದ್ದರು ಎಂಬುದು ಅವರ ಅಭಿಪ್ರಾಯ. ಇದು ಹೊಂದಿಲ್ಲದೆ ಈ ಶ್ರೀ ಧರ್ಮಸ್ಥಳ ಸಂಘದವರ ನಿರ್ದೇಶನದಂತೆ ಎಂಬ ಕಾರಣದಿಂದ ಮ್ಯಾನೇಜರ್ ಅವರ ಮೂಲಕ ಎಲ್ಲಾ ಖಾತೆಗಳನ್ನು ಲಾಕ್ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಬ್ಯಾಂಕ್ ಖಾತೆಗಳು ಲಾಕ್ ಆಗಿರುವ ಪರಿಣಾಮವಾಗಿ ಉದ್ಯೋಗ ಖಾತ್ರಿ ಯೋಜನೆಯ ವೇತನ, ಗೃಹಲಕ್ಷ್ಮಿ ಯೋಜನೆಯ ನೆರವು, ವಿಧವಾ ವೇತನ ಮತ್ತು ವೃದ್ಧಾಪ್ಯ ವೇತನ ಮೊದಲಾದ ಸರ್ಕಾರದ ನೆರವುಗಳು ಗ್ರಾಮಸ್ಥರಿಗೆ ಲಭ್ಯವಾಗುತ್ತಿಲ್ಲ. ಇದರಿಂದ ಅವರು ದಿನನಿತ್ಯದ ಆಹಾರೋಪಚಾರ ಮತ್ತು ಕುಟುಂಬದ ವ್ಯಯ ನಿರ್ವಹಣೆಗೆ ತೀವ್ರ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಈ ಕುರಿತು ಸರ್ಕಾರ ಹಾಗೂ ಸಂಬಂಧಿತ ಅಧಿಕಾರಿಗಳು ತುರ್ತು ಕ್ರಮ ಕೈಗೊಂಡು ಗ್ರಾಮಸ್ಥರ ಹಕ್ಕುಗಳನ್ನು ರಕ್ಷಿಸುವಂತೆ ಅವರು ಆಗ್ರಹಿಸುತ್ತಿದ್ದಾರೆ.
ಶಿವಶಂಕರ್ ಸರ್.
ಯಾವ ಊರಿದು?
ಇದು ದೇವರಬುಡ್ಡೆನಹಳ್ಳಿ ಸರ್.
ಇವತ್ತು ಏನು ಸಮಸ್ಯೆ ಆಗಿದೆ ನಿಮಗೆ?
ಇಲ್ಲಿ ಸರ್ ಈಗ ಧರ್ಮಸ್ಥಳ ಸಂಘದಿಂದ ನಮ್ಮ ಖಾತೆ ಅಕೌಂಟ್ ಬುಕ್ಕದೆಲ್ಲ ಲಾಕ್ ಮಾಡಿಸಿದ್ದಾರೆ ಸರ್.
ಯಾವಾಗಿಂದ?
ಈಗ ಒಂದು ಹದಿನೈದು ದಿನದಿಂದ ಆಗಿದೆ ಸರ್.
ಹದಿನೈದು ದಿನ ಆಯ್ತು ಇಲ್ಲಿ.
ಹದಿನೈದು ದಿನ ಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ಲಾಕ್ ಆಗಿದೆ ಸರ್ ಅಕೌಂಟ್.
ಎಷ್ಟು ಲಾಕ್ ಆಗಿದ್ದಾವೆ? ಲಾಕ್ ಆಗಿರೋದ್ರಿಂದ ನಿಮ್ಗೆ ಏನು ಸಮಸ್ಯೆ ಆಗುತ್ತೆ?
ಏನು ಸಮಸ್ಯೆ ಸರ್, ಇವಾಗ ನೇರ ಇದು ಕೂಲಿಗಾರಿಕೆ ದುಡ್ಡಿಂದು ಪ್ರಾಬ್ಲಮ್ ಆಗೈತೆ.
ಕೂಲಿಗಾರಿಕೆ ಕೆಲ್ಸಕ್ಕೆ ಹೋಗ್ತಾರೆ ಸರ್, ಅಮೌಂಟ್ ಬಿದ್ದಾವ.
ಅಕಸ್ಮಾತ್ ಎಲ್ಲೇನೋ ಸಾಲ ಮಾಡಿ ತೊಗೊಂಬಂದರು ಹಾಕಿರೋ ದುಡ್ಡುಗಳು ಡ್ಯೂ ಆಗಿದೆ ಸರ್. ಇವಾಗ ಲಾಕ್ ಆಗಿಬಿಟ್ಟವು, ತೆಗ್ತಾ ತೆಗಿಯೋಕೆ ಬರ್ತಾಯಿಲ್ಲ. ಇದು ನಮಗೆ ಏನು ಅವರು ಮಾಹಿತಿ ತಿಳಿಸ್ದಲೇ ಲಾಕ್ ಮಾಡಿದ್ದಾರೆ ಸರ್.
ಈಗ ನೀವು ಬ್ಯಾಂಕ್ನಾಗ ಹೋಗಿ ಕೇಳಿದ್ರ?
ಕೇಳಿದೆ ಸರ್, ಅವರು ಧರ್ಮಸ್ಥಳದವರು ಲಾಕ್ ಮಾಡಿಸಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಈಗ ನರೇಗಾ ಕೂಲಿ ಮಾಡ್ತೀರಲ್ಲ, ಅದು ಅದನ್ನೇನಾದರೂ ತೊಗೊಂಡಿದ್ದೀರಾ ನೀವು?
ಇಲ್ಲ ಸರ್, ಕೊಡ್ತಾ ಇಲ್ಲ, ಲಾಕು ಓಪನ್ ಆಗ್ತಾ ಇಲ್ಲ ಸರ್.
ಹೌದು.
ಓಪನ್ ಆಗ್ತಾ ಇಲ್ಲ
ಎಷ್ಟು ಸಾಲ ತೊಗೊಂಡಿರ ಅಂದಾಜು?
ಸರ್. ಇದೆ ಸರ್, ಐವತ್ತು ಸಾವಿರ, ಮೂವತ್ತು ಸಾವಿರ, ಲಕ್ಷ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರ ಆ ಥರ?
ಇದು ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಹಾಂ
ಹತ್ತು ವರ್ಷದಿಂದ ಮಾಡ್ತಾಯಿದ್ದೀರಿ. ಹತ್ತು ವರ್ಷದಿಂದ ಅಲ್ಲಿ ಲೇವಾದೇವಿ ಮಾಡ್ತಾಯಿದ್ದೀರಿ.
ಹಾಂ ಸರ್.
ಇವಾಗ ಎಲ್ಲ ಲಾಕ್ ಮಾಡಿ ಇಟ್ಟಿದ್ದಾರೆ.
ಹಾಂ ಸರ್.
ಮತ್ತೆ ಏನು ಮಾಡ್ಬೇಕಂತಿದ್ದೀರಿ ಮುಂದೆ?
ಈಗ ಏನು ಮಾಡ್ಬೇಕು ಸರ್, ಅದು ಗೊತ್ತ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಈಗ ನಾವು ಈಗ ಹತ್ತು ವರ್ಷದಿಂದ ಕಟ್ಕೊಂತ ಬಂದಿದ್ದೀವಿ. ಈಗ ಹದಿನೈದು ದಿನ ಆಗೈತೆ. ನಮ್ಮದು ಒಂದು ಟಾಕು ನಮ್ಮದು ಬುಕ್ದಲ್ಲಿ ಪ್ರಾಬ್ಲಮ್ ಆಗಿದ್ದಕ್ಕೆ ಅದನ್ನ ತಿಳುವಳಿಕೆ ತಿಳಿಸಿದ್ವಿ. ಇಲ್ಲ ನಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗೈತೆ ಅಂತ ಹೇಳಿದರು. ಅದನ್ನ ಸರಿಪಡಿಸಿಲ್ಲ ಅವರು. ಸರಿಪಡಿಸೋದಕ್ಕೆ ನಾನು ಅದನ್ನ ಅಮೌಂಟ್ ಹಾಕಿಲ್ಲ ಹಾಕಿಲ್ಲ ಹದಿನೈದು ದಿನದ ಲಾಕ್ ಮಾಡಿಸಿದ್ದಾರೆ ಸರ್. ನಮ್ಮದು ಅವ್ರು ಪುಟ್ಕೊಂಡು ನಮ್ಮದೇ ಲಾಕ್ ಮಾಡಿಸಿದ್ದಾರೆ ಸರ್.
ಇದಕ್ಕೇನಾದರೂ ಇನ್ಸೂರೆನ್ಸ್ ಏನಾದರೂ ಕಟ್ತಿದ್ರಾ?
ಹಾಂ ಸರ್, ಎಲ್ಲ ಇನ್ಸೂರೆನ್ಸು ಎಲ್ಲ ಕಟ್ಟಾಕತ್ತೆ ಸರ್ ಅವ್ರು.
ಉಳಿತಾಯ.
ಎಲ್ಲ ಐತೆ ಸರ್ ನಮ್ಮದು ಉಳಿತಾಯ.
ವರ್ಷ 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 ನಿಮ್ಮ ದುಡ್ಡಲ್ಲೇ ಇನ್ಸೂರೆನ್ಸ್ ಕಟ್ತಿದ್ರ ಮತ್ತು ಉಳಿತಾಯನೂ ಮಾಡ್ತಿದ್ರಿ.
ಹಾಂ ಹಾಂ ಕಟ್ತಾಯಿದ್ದೀವಿ ಸರ್. ಉಳಿತಾಯನೂ ಮಾಡ್ತಿದ್ದೀವಿ ಸರ್.
ಹಾಂ, ಇದ್ರ ಬಗ್ಗೆ ಏನಾದರೂ ಕೇಳಿರ ನೀವು?
ಇಲ್ಲ ಸರ್, ಕೇಳಿಲ್ಲ.
ಹಾ ಹೇಳಮ್ಮ, ನಿಮ್ಮ ಹೆಸರು?
ನಾಗಮ್ಮ ಸರ್.
ಇವತ್ತು ಧರ್ಮಸ್ಥಳ ಸಂಘದವರು ಲಾಕ್ ಮಾಡ್ಯಾರ ಅಂತ ಹೇಳಿದ್ರು.
ಹ್ಞೂ ಸರ್.
ನಿಮಗೆ ಸರ್ಕಾರದಿಂದ ಎರಡು ಸಾವಿರ ಆಗ್ತತ್ತ?
ನಮಗೆ ಎರಡು ಸಾವಿರ ಹಾಕ್ತಾರೆ ಸರ್, ಅದು ಲಾಕ್ ಆಗೈತೆ. ಇವಾಗ ನಾವು ಯಾವ್ದೋ ಬಡ ಹೊಟ್ಟೆ ಬಳ್ಕಂತ ಉದ್ಯೋಗ ಖರ್ಚು ಮಾಡಿದ್ರೆ ಅದು ಲಾಕ್ ಆಗೈತೆ ಸರ್. ನಾವು ಏನು ಬಡವ್ರು ಏನು ತಿಂದು ನಾವು ಸರ್ ಕಾಲವರ್ಣ ಮಾಡ್ಬೇಕು?
ಈ ಮಾತು ಅವ್ರಿಗೆ ಹೇಳಿದ್ರ ಈ ಧರ್ಮಸ್ಥಳ ಸಂಘದವ್ರಿಗೆ?
ಇಲ್ಲ ಸರ್, ಹೇಳಿಲ್ಲ. ಇಲ್ಲ, ಹೇಳಿಲ್ಲ ಅವ್ರು. ಇವಾಗ ನಾವು ಎಲ್ಲ ಮತ್ತೆ ಬಿಡ್ಸಕ್ಕಂಥವ್ರು ಎಲ್ಲ ಲಾಕ್ ಮಾಡಿಕ್ಯಾರ ಅವರು. ನಾವು ಬಡ ಜನ ಎಷ್ಟೆಲ್ಲ ಮೋಸ, ನಮ್ಮನ್ನ ಎಷ್ಟು ಮೋಸ ಮಾಡಿ ಅವರು ಲಾಕ್ ಮಾಡ್ಯಾರ.
ಎಷ್ಟು ವರ್ಷದಿಂದ ಸಂಘದಾಗ ಇದೆಯಮ್ಮ?
ನಾವು ಇವಾಗ ಹತ್ತು ವರ್ಷದಿಂದ ಸಂಘದಾಗ ಅದೀವಿ ಸರ್.
ಹತ್ತು ವರ್ಷದಿಂದ ಕಟ್ಕೊಂತ ಬರ್ತಾ ಇದೆ.
ಹಾಂ, ನಾ ಕಟ್ಟಾಗ ಅಂತ ಬರ್ತೀವಿ ನಾವು. ಅವ್ರ ಸಂಘದಾಗೆ ಇಲ್ಲ. ಏನಿಂದ ಇದೊಂದು ಐದಾರು ಸಾವಿರ ರೂಪಾಯಿ ಇರ್ಬೋದು ಸರ್ ಅಷ್ಟೇ ನನ್ನದು.
ಐದಾರು ಸಾವಿರಕ್ಕೆ ಲಾಕ್ ಮಾಡ್ಬಿಟ್ರು.
ಹ್ಞೂ, ಲಾಕ್ ಮಾಡ್ಯಾರ ಸರ್. ಹ್ಞೂ,
ಮತ್ತೆ ಈಗ ಮತ್ತೆ ಮುಂದೆ ಎಲ್ಲ ಹೋಗ್ತೀರಿ ನೀವು?
ನಾವು ಮತ್ತೆ ಮ ಕಟ್ಕೊಂತ ಮಾಡ್ಕೊಂತ ಅವ್ರ ಮನ್ಸಾಗ ಬಂದು ಕೇಳಿ ಕೊಡ್ತಿದ್ವಿ ಸರ್. ಇಲ್ಲ ಅಂತ ನಾವೇ ನಂಬ್ತಿದ್ದಿಲ್ಲ. ಅವರೇ ಲಾಕ್ ಮಾಡಿ ಕುಂದಿರ್ಸಿ ನಮ್ಮನ್ನ ಬಡ ಜನ ಹಿಂಗೆ ಹಾಳು ಮಾಡಕ್ಕೆ ಹಚ್ಚಾರ ನೋಡು.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಶಂಕರ್ ಅಂತೇಳಿ.
ಹಾಂ, ಈ ಈ ಸ ಧರ್ಮಸ್ಥಳ ಸಂಘದಿಂದ ಲೋನ್ ತೊಗೊಂಡಿದ್ರಿಲ್ಲ, ಅದರಿಂದ ಏನೇನು ಸಮಸ್ಯೆ ಆಗಿದೆ ನಿಮಗೆ?
ಈಗ ಏನಿಲ್ಲ ಸರ್, ಈಗ ಅರವತ್ತು ವರ್ಷದವರಿಗೆ ಕೊಟ್ಟಾರ, ಮೂವತ್ತು ವರ್ಷ ಎಲ್ಲ ಕೊಟ್ರ ಸರ್.
ಹ್ಞೂ,
ಕೊಟ್ರೆ ಅರವತ್ತು ವರ್ಷದವ್ರಿಗೆ ಸಹಿತ ಅವ್ರ ಸಂಬಳ ಬಿದ್ರೂ ಅವ್ರಿಗೆ ಬರ್ತಾ ಇಲ್ಲ. ಈ ಕೂಲಿಗಾರಿಕೆ ಕೆಲಸಕ್ಕೆ ಹೋಗ್ಯಾರ, ಅವನು ಬರ್ತಾ ಇಲ್ಲ ಅದ್ರಾಗ. ಆಮೇಲೆ ಇವು ಗೃಹಲಕ್ಷ್ಮಿ ಹಾಕ್ತಾರಲ್ಲ, ಅವು ಸಹಿತ ಎಲ್ಲ ಲಾಕ್ ಆಗಿಬಿಟ್ಟವು ಸರ್. ಬ್ಯಾಂಕ್ನಾಗ ಹೋದ್ರೆ ಅಲ್ಲಿ ಮಾತ್ರ ತೋರಿಸ್ತತೆ ಅಷ್ಟೇ, ಇಷ್ಟು ಬಿದ್ದಾವ ಅಂತ ಹೇಳ್ತಾರೆ. ಇದ್ರಾಗ ಮೊಬೈಲೇ ಮೆಸೇಜ್ ಬರೋ ಸಹಿತ ಬರಲ್ಲ ಸರ್ ಅದ್ರಾಗ. ಹಿಂಗಾಗಿ ತಿರ್ಗಾ ಎಲ್ ಐ ಸಿಗಳು ಏನು ಮಾಡಿರಲ್ಲ ಸರ್. ಈಗ ಎಲ್ ಐ ಸಿಗಳೆಲ್ಲ ಇಲ್ಲಿ ಬಂದು ಯಾರು ಇದ್ರೆ ನಿಲ್ಲದ್ರೇನು ಬಂದು ಬರ್ಕೊಂಡು ಹೋಗಿ ಅವರೇ ರೊಕ್ಕ ಹಾಕಿ ಬಿಡ್ತಾರೆ ಸರ್. ಅದು ಅವರೇ ರೊಕ್ಕ ಹಾಕಿ ಅದಕ್ಕೆ ವಾರ ವಾರ ಅದಕ್ಕೆ ಸಹಿತ
ನಾವು ಕಟ್ಬೇಕು.
ನಾವು ಕಟ್ಕೊಂತ ಹೋಗೋದು ಮುರ್ಕಂತ.
ನಾವು ಕಟ್ಕೊಂತ ಹೋಗ್ಬೇಕು ಸರ್. ಅದನ್ನು ಅದು ವಜೆ ಮಾಡ್ಯಾರ. ಅಲ್ಲಿ ಇನ್ಸೂರೆನ್ಸು ವಜೆ ಮಾಡ್ತಾರೆ. ಸಾಲ ಕೊಟ್ಟದಕ್ಕೆ ಬಡ್ಡಿಗೆ ನಾಲ್ಕು ಪರ್ಸೆಂಟ್ ಬೀಳ್ತತ್ರಿ. ಅದಕ್ಕೆ ಬಂದು ನಾಲ್ಕು ಪರ್ಸೆಂಟ್ ಬಿದ್ದಾಗ ಮನುಷ್ಯರಿಗೆ ಭಾಳ ತೆಗವಾಗಿ, ಈಗ ಮೊದಲೆಲ್ಲ ಇನ್ಸೂರೆನ್ಸ್ಗಳು ಅವೆಲ್ಲ ಕಡಿಮೆ ಇದ್ದವು ರೀ. ಇತ್ತೀಚೆಗೆ ನಾಲ್ಕೈದು ವರ್ಷದಿಂದ ಈ ಎಲ್ ಐ ಸಿಗಳೆಲ್ಲ ಮಾಡಿಸಿ ಆಮೇಲೆ ಸೋಲಾರ್ಗಳು ಕೊಡೋದು, ಒಲೆಗಳು ಕೊಡೋದು, ಇಲ್ದಾಗ
ಒಲೆ ಕೊಡೋದು
ಬೇಕಲ್ಲದ್ರ ಸತಿ
ಎಲ್ಲ ಬೇಕಲ್ಲಿದ್ರೆಲ್ಲ ಕೊಟ್ಟು ಬಿಡೋದು, ಹಿಂಗೆಲ್ಲ ಮಾಡಿ ಒಂದಕ್ಕೊಂದು ಒನ್ ಟು ಡಬಲ್ ಟ್ರಿಬ್ಬಲಿಗೆ ಮಾಡಿ ಫೋರ್ ಲೆವೆಲಿಗೆ ಮಾಡಿ ಕೂತ್ಕೊಂಡು ಈ ಮಟ್ಟಕ್ಕೆ ತಂದು ಇಟ್ಬಿಟ್ರು ನೋಡ್ರಿ. ಮೊದಲು ನಡೆ ಹೇಳಿದ್ರೆ ಚೆನ್ನಾಗಿ ನಡೀತಿತ್ತು.
ಎಲ್ I C ಐವತ್ತು ಸಾವಿರ
ಇವಾಗ ಎರಡು ವರ್ಷದಿಂದ ಈಗ ಎಲ್ ಐ ಸಿ ನೋಡ್ರಿ, ನಮ್ಮವು ಆರು ಆಗ್ಯಾವ, ಐದು ಆಗ್ಯಾವ, ಹತ್ತು ಹತ್ತು ಸಾವಿರದ ಆಗ್ಯಾವ.
ಐವತ್ತು ಸಾವಿರ
ಅಲ್ಲಿ ಹೋಗಿ ಕೇಳಿದ್ರೆ ಹದಿನಾರು ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ ಅವ್ರು. ಹೋಗಿ ವಾಪಸ್ ಬಂದೀವಿ ರೀ. ಮೊನ್ನೆ ನಮ್ಮದು ಇಪ್ಪತ್ತು ಸಾವಿರ ರೂಪಾಯಿದು ಕಟ್ಟಿವ್ರಿ ಎರಡು ಸರಿ ಎರಡು ವರ್ಷ ಎಲ್ ಐ ಸಿ. ಅದನ್ನ ಹೋಗಿ ನಮಗೆ ಬ್ಯಾಡ ಅಂತ ಕೊಟ್ರೆ ಐದು ಐದು ಸಾವಿರದ ಇನ್ನೂರು ರೂಪಾಯಿ ನಮಗೆ ಹಾಕ್ಯಾರ ಅಷ್ಟೇ. ಅವರು ಹದಿನೈದು ಪರ್ಸೆಂಟು ಅದು ಮುಕ್ಕಾಲು ಪರ್ಸೆಂಟ್ ಅವ್ರು ತಗೊಂಡು ನಮಗೆ ಕಾಲು ಪರ್ಸೆಂಟ್ ನಮಗೆ ಕೊಡ್ತಾರೆ.
ಅದು ಮುಕ್ಕಾಲು ಭಾಗ ಅವ್ರು ತಗೊಂಡ್ರು.
ಎಲ್ಲ ಸದಿ ನಮ್ಮ ಒಪ್ಪಿಗೆ ಇದ್ರೆ ಮಾಡ್ಬೇಕು ಸರ್ ಅವರು.
ಹಾಂ,
ಅವು ತಿರ್ಗಿ ಆಮೇಲೆ ನಾವು ಎಲ್ಲೇನ ಗಂಡು ಮಕ್ಳು ಇದ್ರೇನು ಇಲ್ಲದ್ರೇನು ಬಂದು ಮನೆಗೆ ಒಂದಕ್ಕೆ ಬಂದು ಎಲ್ ಐ ಸಿಗಳು ಕೇಳಿ ಬರ್ಕೊಂಡು ರೆಕಾರ್ಡ್ಸ್ಗಳೆಲ್ಲ ತಗೊಂಡು ಹೋಗಿ ಅವರೇ ದುಡ್ಡು ಹಾಕ್ಕೊಂಬಿಡೋದು. ಆಮೇಲೆ ಅವರೇ ಸಂಘಗಳು ಕಿತಿ ಇದು ಮಾಡ್ಕೊಂತ ಬರೋದು. ಹಿಂಗಾಗಿ ಸಾರುಗಳೆಲ್ಲ ವಾಜೆ ಮಾಡಿ ಇಲ್ದ ದೊಡ್ಡ ವಾಜೆ ಮಾಡಿ ಕೂತ್ಕೊಂಬಿಟ್ರಿ. ಹಿಂಗಾಗಿ ಇವ್ರು ಮಾಡ್ಕೊಂಬದಲ್ಲ ಅವ್ರು ಎರಡು ಎರಡು ವರ್ಷ ಅಂತ ಹೇಳ್ತಾರೆ ಸರ್. ಎರಡು ಎರಡು ವರ್ಷದ ಬಾಕಿಗಳು ಯಾವ ನಿಂತಲ್ಲ ಇಲ್ಲಿ. ಆರು ತಿಂಗಳು, ಏಳು ತಿಂಗಳು, ಹದಿನೈದು ದಿನದವರು ಅದ್ರಾಗ ಬಾಕಿ ಸತಿ ಇಲ್ಲ ಸರ್.
ಐದುವರೆ ವರ್ಷ ಆಗೈತೆ.
ಇಪ್ಪತ್ತು ಮೂವತ್ತಿದ್ರೆ ಅವರು ಐದು ಐದು ಎಲ್ಲ ಎಸೆದವು ಸರ್.
ಅವರು ಎಲ್ ಐ ಸಿಗೆ ಇದು ಮಾಡ್ಕೊಳ್ರಿ ಅಂದ್ರೆ ಮಾಡ್ಕೊಂತ ಇಲ್ಲ ಅವ್ರು. ಅದೇ ಬೇರೆ ಇದೇ ಬೇರೆ ಅಂತ ಅಲ್ಲಿ ಇಲ್ಲಿರೋರು ಭಾಳ ಮಂದಿವನು ಹಂಗೆ ಆಗಿರೋದಿಲ್ಲ. ಹತ್ತು ಸಾವಿರಕ್ಕನು ಹತ್ತು ಸಾವಿರಕ್ಕನು ಲಾಕ್ ಮಾಡ್ಯಾರ, ಐದು ಸಾವಿರಕ್ಕನು ಲಾಕ್ ಮಾಡ್ಯಾರ. ಇದ್ರದ್ದು ಯಾರು ಸಮಸ್ಯೆ ಬಗೆಹರಿಸ್ಬೇಕು? ಎಲ್ ಐ ಸಿ ನಮ್ಮ ನಮಗೆ ಎಲ್ ಐ ಸಿ ಸಮಸ್ಯೆ ಬಗೆಹರಂಗಿಲ್ಲ ರೀ ನಮ್ಮದು.
ಈಗ ನೀವು ಇನ್ಸೂರೆನ್ಸ್ ಕಟ್ಟಿದ್ದೀವಿ ಅಂತ ಹೇಳಿದ್ರಿ, ಅದು ಇನ್ಸೂರೆನ್ಸ್ ಎದಕ್ಕಂತ ಏನಾದರೂ ಕೇಳಿದ್ರಾ?
ಹ್ಞೂ ಕೇಳಿಲ್ಲ ಸರ್. ಒಟ್ಟು ಇನ್ಸೂರೆನ್ಸ್ ಅದ್ರಾಗ ಬಂದು ಬಿಡ್ತದೆ ಸರ್ ಅದು.
ಮತ್ತೆ ನೀವು ಎದಕ್ಕೆ ಮತ್ತೆ ಅದರಿಂದ ನಮ್ಗೆ ಏನು ಉಪಯೋಗ ಅಂತ ಏನು ಕೇಳಿಲ್ಲ?
ಅದು ಹೇಳ್ತಾರೆ. ಲೈಫ್ ಇನ್ಸೂರೆನ್ಸ್ ಸರ್, ನಾವು ಸತ್ತೋದ್ರ ಕ್ಲಿಯರ್ ಆಗ್ತದೆ, ನಾವು ಸತ್ರ.
ಏನು ಉಪಯೋಗ ಏನಿಲ್ಲ ಸರ್, ಸುಮ್ಮನೆ ವರ್ಷಕ್ಕೆ ಅಷ್ಟೇ ಸರ್. ಅದು ಒಂದು ಸರ್ ಅವರು ಕಾರ್ಡ್ ಕೊಡ್ತಿದ್ರು ಸರ್, ಆಸ್ಪತ್ರೆ ಅಂತೇಳಿ ಕಾರ್ಡ್ ಕೊಡ್ತಿದ್ರು ಸರ್ ಅವರು.
ನಮಗೆ ಡೆತ್ ಆದ್ರೆ.
ಆ ವರ್ಷಕ್ಕೊಂದು ಕಾರ್ಡ್ ಕೊಡ್ತಿದ್ರು. ಯಾ is card ಕೊಟ್ರನ ಒಬ್ರದ್ದು ಅವ್ರ ಜವಾಬ್ದಾರಿ ತಗೊಂಡ್ರೆ ಒಬ್ರು ಆಸ್ಪತ್ರೆ ಒಬ್ರು ತಗೊಂಡು ಕ್ಲಿಯರ್ ಮಾಡೇ ಇಲ್ಲ ಅವರು. ಇಂಥದಂಥ ಸಮಸ್ಯೆ ಹೇಳಿದ್ರೆ ಅದು ಕಿವಕ್ಕಾಗಿಲ್ಲ. ವಾರ ಕಂತು ಅಂತ ಕೇಳ್ತಿದ್ರು, ಆ ಸಮಸ್ಯೆಗಳು ಒಬ್ಬರು ಬರ್ತಿದ್ದಿಲ್ಲ ಅವರು. ಹಾಂ, ಆ ಸಮಸ್ಯೆ ಅಂತೂ ಇಲ್ಲ ಸರ್.
ಸರ್ ತಮ್ಮ ಹೆಸರು ಸರ್?
ಪ್ರಕಾಶ್ ಜ್ಯೋತಿ
ತಾವು ಮ್ಯಾನೇಜರ್ ಇದ್ದೀರಿ ಸರ್.
ಮ್ಯಾನೇಜರ್.
ಈಗ ಈ ಧರ್ಮಸ್ಥಳ ಸಂಘದ ದೇವರಬುಡ್ಡನಹಳ್ಳಿ ಅಕೌಂಟು ಒಂದು ನೂರು ಅಕೌಂಟ್ಗಳು ಲಾಕ್ ಆಗಿದ್ದಾವೆ ಅಂತ ಹೇಳ್ತಿದ್ದಾರೆ ಜನ. ಏನು ಸರ್ ಅದು?
ಇವರೆಲ್ಲ ಧರ್ಮಸ್ಥಳ ಸಂಘದವ್ರ ಹತ್ರ ಸಾಲ ತಗೊಂಡಿರ್ತಾರೆ. ಆ ಸಂಘದವ್ರಿಗೆ ನಾವು ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಂದ ಸಾಲ ಕೊಟ್ಟಿರ್ತೇವೆ. ಯಾವಾಗ ಸಾಲ ತಗೊಂಡ ಜನ ಧರ್ಮಸ್ಥಳ ಸಂಘಕ್ಕೆ ಕಂತು ಕಟ್ಟಲ್ಲ, ಆವಾಗ ಧರ್ಮಸ್ಥಳ ಸಂಘದವರು ನಮ್ಮ ವಲಯ ಕಚೇರಿಗೆ ಕೇಳ್ಕೊಳ್ತಾರೆ, ಇಂತಿಂಥವ್ರು ಸಾಲ ಕಟ್ಟಿಲ್ಲ, ಅವ್ರದ್ದು ಇಂತಿಂಥ ಅಕೌಂಟ್ ಐತಿ, ದಯವಿಟ್ಟು ಅದನ್ನು ಫ್ರೀಸ್ ಮಾಡಿರಿ ಅಥವಾ ಲಾಕ್ ಮಾಡಿರಿ ಅಂತ ನಮಗೆ ಹೇಳ್ತಾರೆ. ಇನ್ ಟರ್ನ್ ನಾವು ಅದನ್ನು ಆ ಲಿಸ್ಟ್ ಹಿಡ್ಕೊಂಡು ಅದನ್ನು ನಾವು ಫ್ರೀಸ್ ಮಾಡ್ತೀವಿ.
ಈಗ ಧರ್ಮಸ್ಥಳ ಸಂಘದವರು ರಿಕ್ವಿಸಿಷನ್ ಲೆಟ್ರು ಇಂತಿಂಥ ಅಕೌಂಟು ಇಂಥ ಲೋನ್ ಕಟ್ಟಿಲ್ಲ, ಅದನ್ನು ಫ್ರೀಜ್ ಮಾಡಂತ ನಿಮ್ಮ ಮೇ ನಿಮ್ಮ ಹೆಡ್ ಆಫೀಸಿಗೆ ಕೇಳ್ಕೊಂಡ್ರೆ ಅವರು ನಿಮಗೆ ಡೈರೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ರಿ. ಇದು ಆರ್ ಬಿ ಐ ಗೈಡ್ಲೈನ್ಸಲ್ಲೇ ಇದೆ ಸರ್ ಇದು?
ಅಲ್ಲ, ಆರ್ ಬಿ ಐನ ಗೈಡ್ಲೈನ್ಸ್ ಇರೋದ್ರಿಂದನ ಯಾವ ಬ್ಯಾಂಕನ್ನು ಆರ್ ಬಿ I guidelines ಬಿಟ್ಟು ಕೆಲಸ ಮಾಡಲ್ಲ, ಇಲ್ಲ ಅಂದ್ರೆ ತೊಂದರೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಈಗ ನಾವು ಕೊಟ್ಟಿರೋದು ಧರ್ಮಸ್ಥಳ ಸಂಘಕ್ಕೆ ಕೊಟ್ಟಿದ್ದೀವಿ ಸಾಲನ.
ಹ್ಞೂ ಹ್ಞೂ
ಅವ್ರಿಗೆ ಸಾಲ ವಸೂಲಿ ಆಗ್ಬೇಕಲ್ಲ, ಅವರು ಜನರಿಗೆ ಕೊಟ್ಟಿರ್ತಾರೆ, ಆ ಕಂತು ಬರಲೇಬೇಕಲ್ಲ, ವಾರಕ್ಕೊಂದು ತಿಂಗಳಿಗೊಂದು ಹೆಂಗೆ ಹೇಳ್ತಾರ ಆ ಟೈಪ್ ಅವ್ರ ಸಾಲ ಕಟ್ಟಲೇಬೇಕು.
ಹ್ಞೂ ಹ್ಞೂ
ಕಟ್ಟದ ಇರದೇ ಪರಿಸ್ಥಿತಿಯಲ್ಲಿ ಅವರು ನಮ್ಮ ಕಡೆಯಿಂದ ಫ್ರೀಸ್ ಮಾಡ್ತಾರೆ ನಮ್ಮ ಬ್ಯಾಂಕ್ನವರು.
ಈಗ ಸರ್ ಅಲ್ಲಿರೋರೆಲ್ಲ ದುಡ್ಕೊಂಡು ತಿನ್ನೋರು. ನರೇಗಾ ಮತ್ತು ಸರ್ಕಾರ ಎರಡು ಸಾವಿರ ಹಣ ಬ್ಯಾಂಕ್ ಅಕೌಂಟಿಗೆ ಹಾಕ್ತಾಯಿದೆ. ಈಗ ಅಕೌಂಟನ್ನ ಫ್ರೀಸ್ ಮಾಡಿದ್ರೆ ಅವ್ರ ನೆಕ್ಸ್ಟ್ ಬದುಕೇನಂತ ಸರ್?
ಅವರು ಸಾಲ ತಗೊಳ್ಳೋ ಹೊತ್ನಾಗ ವಿಚಾರ ಮಾಡ್ಬೇಕಾಯ್ತು, ನಮ್ಮ ಕೈಲಿ ಸಾಲ ಅಂದರೆ ಇದನ್ನೇ ಲೆಕ್ಕ ಇಟ್ಕೊಂಡು ಅವ್ರು ಸಾಲ ತಗೊಂಡಿರ್ತಾರೆ. ನಮಗೆ ಯಾವುದು ನರೇಗಾ ಹಣ ಬರ್ತದೆ ಅಥವಾ ನರೇಗಾ ಹಣ ಬರೋದು ನಾವು ಲಾಕ್ ಮಾಡೋಕ್ಕಾಗಲ್ಲ, ಹೌದಾ? ಹಾಗೇನಾದಿದ್ರೆ ತಾವು ದಯವಿಟ್ಟು ಅವ್ರ ಕಡೆಯಿಂದ, ಪಾರ್ಟಿ ಕಡೆಯಿಂದ ನಮ್ಮ ರೀಜ್ನಲ್ ಆಫೀಸ್ಗೆ ಲೆಟ್ರ್ ಕೊಟ್ಟರೆ, ನಮಗೆ ಕೊಟ್ಟರೆ ಸಾಕು, ನಾವು ರೀಜ್ನಲ್ ಆಫೀಸಿಗೆ ಫಾರ್ವರ್ಡ್ ಮಾಡ್ತೀವಿ.
ಯಾರು ಲೆಟ್ರ್ ಕೊಡ್ಬೇಕಂತೀರಿ ಸರ್?
ಯಾರಿಗೆ ಲಾಕ್ ಆಗಿರ್ತೈತಲ್ಲ, ನರೇಗಾ ಹಣ ಬಂದದ್ದನ್ನು ಹಿಡ್ದಿರೋದು ಅಥವಾ ಈ ಗೃಹಲಕ್ಷ್ಮಿ ಹಣ ಬಂದಿದ್ದು ಅಥವಾ ಇದು ಏನು ರೇಷನ್ ಕಾರ್ಡಿಂದ ಆ ರೊಕ್ಕ ಬಂದಿದ್ದು, ಅವರು ನಮಗೆ ಲೆಟ್ರ್ ಕೊಟ್ಟರೆ ಆ್ಯಕ್ಚುಲಿ ಆ ಅಮೌಂಟನ್ನು ಮಾತ್ರ ನಾವು ನಮ್ಮ ರೀಜ್ನಲ್ ಆಫೀಸಿಗೆ ಕಳಿಸ್ಕೊಡ್ತೀವಿ ಅಕೌಂಟನ್ನು.
ಹ್ಞೂ
ಅವ್ರು ನಮ್ಗೆ ಅನ್ಫ್ರೀಸ್ ಮಾಡೋಕೆ ಹೇಳ್ತಾರೆ, ನಾವು ಡೆಫಿನೆಟ್ ಮಾಡ್ತೀವಿ. ಇದರಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಕೆಲಸ ಮಾಡೋದು ನಮ್ಮ ಬ್ಯಾಂಕಿನ ಕಾರ್ಯ ಕಾರ್ಯವ್ಯಾಪ್ತಿಯೊಳಗೆ ನಾವು ಮಾಡ್ತಿರ್ತೇವೆ, ನಾವು ಹೆಚ್ಚು ಏನೂ ಮಾಡೋಕ್ಕೆ ಬರಲ್ಲ.
ಓಕೆ.